ujire ಯಿಂದ ಬರ್ತಾ ಇದ್ದ ಆಟೋಗೆ ಹಿಂದಿನಿಂದ ಕಾರೊಂದು ಡಿಕ್ಕಿ ಹೊಡೆದ ಘಟನೆ kanyadi ಶಾಲೆಯ ಬಳಿ ನಡೆದಿದೆ. ujire ಯಿಂದ KA 70 7764 ನಂಬರ್ನ ato dharmasthalakಕೆ ಹೊರಟಿತ್ತು. kanyadi ಬಳಿ ಬರುವ ವೇಳೆ ಬ್ರೀಜಾ ಕಾರೊಂದು ಆಟೋಗೆ ಡಿಕ್ಕಿ ಹೊಡೆದಿದೆ. ಹೊಡೆತದ ರಭಸಕ್ಕೆ ato ಪಲ್ಟಿಯಾಗಿ ಪಕ್ಕದ ಹೊಂಡಕ್ಕೆ ಬಿದ್ದಿದೆ. ಕಾರು ಚಾಲಕ ಡಿಕ್ಕಿ ಹೊಡೆದು ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಘಟನೆಯಲ್ಲಿ ಚಾಲಕ ಹಾಗೂ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಮಡಂತ್ಯಾರು ಮೂಲದ ಆಟೋ ಎನ್ನಲಾಗಿದೆ. ಈ ಬಗ್ಗೆ ಈವರೆಗೆ ದೂರು ದಾಖಲಾಗಿಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ 225 ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲಾ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.